ಬ್ಯಾಕ್. ರಾಜಕಾರಣಿಗಳು ಇರೋದೇ ರಾಜಕೀಯ ಮಾಡಕ್ಕಲ್ವಾ? ಅದು ಯಾವುದೇ ವಿಚಾರ ಆಗಿರಬಹುದು, ದೇಶದ ಆಂತರಿಕ ಭದ್ರತೆ ವಿಚಾರ ಆಗಿರಬಹುದು, ಅಥವಾ ಪಾಕಿಸ್ತಾನ ಭಾರತದ ನಡುವೆ ಆದ ಯುದ್ಧದ ಪರಿಸ್ಥಿತಿ ಆಗಿರಬಹುದು, ಅಥವಾ ಬೆಂಗಳೂರಿನ ಮಳೆನೇ ತಗೊಳ್ಳಿ, ರಾಜಕಾರಣಿಗಳು ಇರೋದೇ ರಾಜಕಾರಣ ಮಾಡೋಕೆ. ಸ್ಟ್ಯಾಂಡರ್ಡ್ ಡೈಲಾಗ್ಗಳನ್ನ ಹೇಳಿ ತಮ್ಮ ಮೇಲಿರುವ ಹೊಣೆಗಾರಿಕೆಯಿಂದ ತಪ್ಪಿಸ್ಕೊಳ್ಳಿಕ್ಕೆ, ಅಥವಾ ವಿರೋಧ ಪಕ್ಷದ ಸ್ಥಾನದಲ್ಲಿದ್ದವರು ಆಡಳಿತ ಪಕ್ಷದ ಕಡೆಗೆ ಬೊಟ್ಟು ಮಾಡ್ಬಿಟ್ಟು ನೋಡಿ ಇವ್ರ ಸರ್ಕಾರ ಹಂಗಾಗಿ ಹಿಂಗಾಗ್ತಿದೆ ಇಷ್ಟೇ. ಅದು ಯಾವುದೇ ಪಕ್ಷ ಇರಲಿ, ಬಿಜೆಪಿನೋ ಕಾಂಗ್ರೆಸ್ಸೋ ಜೆಡಿಎಸ್ಸೋ ಮತ್ತೊಂದು ಮಗದೊಂದು, ಅವ್ರ ಬಾಯಿಂದ ಬರೋದು ಅದೇ ಓಬಿರಾಯನ್ ಕಾಲದ ಡೈಲಾಗ್ಗಳು. ಮಳೆ ವಿಚಾರದಲ್ಲೂ ಆಗಿದ್ದದೆ, ಮಳೆ ವಿಚಾರದಲ್ಲೂ ಆಗಿದ್ದದೇ. ಒಂದು ಕಡೆಯಲ್ಲಿ DCM DK Shivakumar ಅವರು ಬ್ರ್ಯಾಂಡ್ ಬೆಂಗಳೂರಿನ ಕನಸು ಕಂಡವರು, ಅವರನ್ನ ಸ್ವಾಮಿ ಹಿಂಗಾಗೋಗ್ಬಿಟ್ಟಿದೆ, ಮಳೆ ಬಂದು ಕಾಂಪೌಂಡ್ ಕುಸಿದು ಓರ್ವ ಮಹಿಳೆ ಸಾವನ್ನಪ್ಪಿದ್ದಾರೆ ಅಂತಂದ್ರೆ we know DK Shivakumar ಅವ್ರು ಹೋಗಿ ಅಲ್ಲಿ ಕಾಂಪೌಂಡ್ ಇಟ್ಕೊಂಡು ಮಹಿಳೆ ಪ್ರಾಣ ರಕ್ಷಣೆ ಮಾಡ್ಲಿಕ್ಕೆ ಆಗಲ್ಲ. ಅಥವಾ ಖಾಸಗಿ ಕಟ್ಟಡದ ಕಾಂಪೌಂಡ್ ಬಿದ್ದು ಓರ್ವ ಮಹಿಳೆ ಸಾವನ್ನಪ್ಪಿದ್ರೆ ಅದಕ್ಕೆ ಸರ್ಕಾರ ಹೊಣೆ ಅಂತ ಹೇಳಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಸೆನ್ಸಿಬಲ್ ರಿಯಾಕ್ಷನ್, ಮಾನವೀಯತೆ ದೃಷ್ಟಿಯಿಂದ ಹಿಂಗೊಂದು ಅಚಾತುರ್ಯ ಆಗ್ ಹೋಗಿದೆ, ಆಗ್ಬಾರ್ದಾಗಿತ್ತು. ಸರ್ಕಾರ ಇನ್ನು ಮುಂದೆ ಈ ರೀತಿ ಆಗದೆ ಇರೋ ರೀತಿಯಲ್ಲಿ ಏನ್ ಕ್ರಮ ಕೈಗೊಳ್ಳಿಕ್ ಸಾಧ್ಯ ಅನ್ನೋದನ್ನ ಕೈಗೊಳ್ಳುತ್ತೆ. ಹೀಗೆ ಹೇಳೋಕೆ ಏನ್ ಕಷ್ಟ? ಸಣ್ಣ ಪುಟ್ಟ ಘಟನೆ ಅಂದ್ಬಿಟ್ರು ಒಬ್ಬ ಮಹಿಳೆಯ ಪ್ರಾಣ ಹೋಗಿರೋ ವಿಚಾರಕ್ಕೆ, ಬೆಂಗಳೂರಿನ ಜನರ ಬದುಕು ಬೀದಿ ಪಾಲಾಗಿರೋ ವಿಚಾರಕ್ಕೆ. ಇದರ ಜೊತೆ ಜೊತೆಯಲ್ಲೇ ಗಣಿಗಾರವಿ ಅವ್ರನ್ನ ಕೇಳಿದ್ರೆ ಬ್ರ್ಯಾಂಡ್ ಬೆಂಗಳೂರು ರಾತ್ರೋರಾತ್ರಿ ಆಗೋದಿಲ್ಲ, ವಿರೋಧ ಪಕ್ಷದವ್ರು ಆರೋಪ ಮಾಡೋಕಿದ್ದಾರೆ ಅಂತ ಹೇಳ್ಬಿಟ್ರು. ರಾಜಕಾರಣ ಇಂತಹ ವಿಚಾರದಲ್ಲೂ ಬೇಕಾ? ಆಕ್ಷನ್ ಮೋಡ್ ಅನ್ನ ಬಯಸೋ ಸಂದರ್ಭದಲ್ಲಿ ನೀವು ಡೈಲಾಗ್ ಗಳನ್ನ ಕೇಳ್ಕೊಂಡು ಕೂರ್ಬೇಕಾ ಜನ? ಹೆಂಗಿತ್ತು ರಾಜಕಾರಣಿಗಳ ರಾಜಕೀಯ ಹೇಳಿಕೆ ಗಮನಿಸಿ.
ಒಂದೇ ಒಂದು ಸ್ಮಾಲ್ ಸಣ್ಣ ಇನ್ಸಿಡೆಂಟ್, ಒಂದು ಡೆತ್ ಬಗ್ಗೆ ನನಗೊಂದು ಮಾಹಿತಿ ಇದೆ.
ಬ್ರ್ಯಾಂಡ್ ಬೆಂಗಳೂರು ಒಂದಿನದಲ್ಲಿ ಮಾಡಕ್ಕಾಗಲ್ಲ ರೀ.
ಒಂದೇ ಒಂದು ಮಳೆಗೆ ಬೆಂಗಳೂರು ಎಕ್ಸ್ಪೋಸ್. ಕಾಂಗ್ರೆಸ್ ಬಿಜೆಪಿ ಮಧ್ಯೆ ಶುರುವಾಯಿತು ಅಭಿವೃದ್ಧಿ ವಾರ್. ಮಳೆ, ಮಹಾಮಳೆ ಬೆಂಗಳೂರಿನಲ್ಲಿ ತಡರಾತ್ರಿ ಸುರಿದಿದ್ದು ಅಂತಿಂತ ಮಳೆಯಲ್ಲ, ಪ್ರವಾಹದ ಮಳೆ. ಒಂದೇ ಒಂದು ಮಳೆಗೆ ಸಿಲಿಕಾನ್ ಸಿಟಿ ಮತ್ತೆ ಎಕ್ಸ್ಪೋಸ್ ಆಗಿದೆ. ಬ್ರ್ಯಾಂಡ್ ಬೆಂಗಳೂರು ಮಾಡ್ತೇವೆ ಎಂದು ಅಧಿಕಾರಕ್ಕೇರಿದ ಕಾಂಗ್ರೆಸ್ ಪಕ್ಷ ಕಳೆದ 2 ವರ್ಷದಿಂದಲೂ ಹೇಳಿದ ಕಥೆಯನ್ನೇ ಹೇಳುತ್ತಿದೆ. ಈ ಮಧ್ಯೆ ಬಿಜೆಪಿ ಮತ್ತು ಕಾಂಗ್ರೆಸ್ ಮಧ್ಯೆ ಅಭಿವೃದ್ಧಿ ವಾರ್ ಜೋರಾಗಿದೆ. ಮಹಿಳೆ ಸಾವು ಸ್ಮಾಲ್ ಇನ್ಸಿಡೆಂಟ್ ಎಂದ ಡಿಸಿಎಂ ಸಾಹೇಬ್ರು. ಬೆಂಗಳೂರಿನ ಜನರು ನಮಗೆ ಬ್ರ್ಯಾಂಡ್ ಬೆಂಗಳೂರು ಮಾಡಿ, ಗ್ರೇಟರ್ ಬೆಂಗಳೂರು ಮಾಡಿ ಎಂದು ಕೇಳಿರಲಿಲ್ಲ. ಹಿಂದಿನ ಸರ್ಕಾರಗಳು ಈ ಮಹಾನಗರ ನಿರ್ವಹಣೆಯಲ್ಲಿ ಸೋತಿದ್ದಕ್ಕೆ ಕಾಂಗ್ರೆಸ್ಗೆ ಅವಕಾಶ ನೀಡಿದ್ರು. ಆದರೆ ಮಾತ್ರ ನೀವು ಕಳೆದ 2 ವರ್ಷದಿಂದ ಆಡಿದ್ದೇ ಆಡೋ ಮಾತುಗಾರನಂತೆ ನಮ್ಮ ಡಿಸಿಎಂ ಸಾಹೇಬ್ರು ಉತ್ತರ ನೀಡ್ತಾರೆ. ಇನ್ನು ಮಳೆ ಅವಾಂತರದಲ್ಲಿ ಸಾವಿಗೀಡಾದ ಮಹಿಳೆಯದು ಸಣ್ಣ ಇನ್ಸಿಡೆಂಟ್ ಅಂತೆ.
ಒಂದೇ ಒಂದು ಸ್ಮಾಲ್ ಸಣ್ಣ ಇನ್ಸಿಡೆಂಟ್, ಒಂದು ಡೆತ್ ಬಗ್ಗೆ ನನಗೊಂದು ಮಾಹಿತಿ ಇದೆ. ನಾನು ನಿನ್ನೆ ರಾತ್ರಿ ಬಂದೆ. ನಾನು ನಿನ್ನೆ ರಾತ್ರಿ ಕೂಡ ಮಳೆ ಬಂತು, ಎಲ್ಲೂ ಏನು ಯಾವ ಆಘಾತನೂ ಆಗಿಲ್ಲ. ಇವತ್ತು ಕೂಡ ಏನಂತ ಎಲ್ಲ ಕೂಡ ಈಗಾಗಲೇ ನಮ್ಮ ಅಧಿಕಾರಿಗಳು ವಾರ್ಫುಟ್ ಅಲ್ಲಿ ಇದ್ದಾರೆ. ಕೆಲವು ಜಾಗದಲ್ಲಿ ಮಳೆ ಬಂದಾಗ ಪರ್ಮನೆಂಟ್ ಆಗುವಂಥದ್ದು ಕೆಲವು ಕೆಳಗಡೆ ಮನೆಗಳು ಕಟ್ಕೊಂಡ ಜಾಗಗಳಿದೆ. ಈಗ ನಾನು ಮುಖ್ಯಮಂತ್ರಿಗಳು ಇದಾದ್ಮೇಲೆ ನಾನು ಮುಖ್ಯಮಂತ್ರಿಗಳ ಹತ್ರ ಮಾತಾಡಿದ್ದೀನಿ. ನಾನು ಇಲ್ಲೇ ಇರಬೇಕು ಅಂತ ಬಂದಿದ್ದೆ ನಾನು.
ಬಿಬಿಎಂಪಿ ಆಡಳಿತದ ವಿರುದ್ಧ ಸಚಿವ ಪರಮೇಶ್ವರ್ ಬೇಸರ.
ಡ್ರೈನೇಜ್ ಸಿಸ್ಟಮ್ಸ್ ಅಲ್ಲೆಲ್ಲ ಕ್ಲಾಗಿಂಗ್ ಆಗಿ ಬಹಳ ಅಸ್ತವ್ಯಸ್ತ ಆಗಿದೆ. ಜನಗಳಿಗೆ ಬಹಳ ತೊಂದರೆ ಆಗಿದೆ. ವಿಶೇಷವಾಗಿ ಸೌತ್ ಇಂದ ನಾರ್ತಿಗೆ ಹೋಗೋದಕ್ಕೆ ಅಥವಾ ಸಿಲ್ಕ್ ಬೋರ್ಡ್ ಹತ್ರ ವಿಪರೀತ ನೀರೆಲ್ಲ ಇದಾಗಿದೆ, ಫ್ಲಡಿಂಗ್ ಆಗಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇದರಿಂದ ಟ್ರಾಫಿಕ್ ಕೂಡ ಬಹಳ ತೊಂದರೆ ಆಗಿದೆ. ಆ ಕಡೆಯಿಂದ ಯಾರು ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತೇಳಿ ಹೇಳ್ತಿದ್ದಾರೆ. ಬಿಬಿಎಂಪಿ ಸ್ವಲ್ಪ ಮುಂಜಾಗೃತಾ ಕ್ರಮ ತಗೊಂಡಿದ್ದಿದ್ರೆ ಚೆನ್ನಾಗಿರ್ತಾ ಇತ್ತು. ಆಮೇಲೆ ಇನ್ನೊಂದು ತೊಂದರೆ ಏನಂದ್ರೆ, ಬಹಳಷ್ಟು ಕಡೆ ಈ ವೈಟ್ ಟಾಪಿಂಗು.
ದೊಡ್ಡ ಮಳೆಗೆ ಸಣ್ಣ ಸಣ್ಣ ಸಮಸ್ಯೆ ಆಗುತ್ತೆ.
ರಾತ್ರಿ ಇಡೀ ಸ್ವಲ್ಪ ಬಹಳ ಜಾಸ್ತಿ ರೈನ್ಫಾಲ್, ಬಹಳ ಜಾಸ್ತಿ ಮಳೆ ಬಿತ್ತು. 20 ಲಾಸ್ಟ್ ಡಿಕೇಡ್ ನಲ್ಲಿ this second highest rainfall in couple of local, 104 mm rainfall in areas. ಕೆಂಗೇರಿನಲ್ಲಿ 132, ಚೌಡೇಶ್ವರಿ ನಗರ್ನಲ್ಲಿ 103 mm, Koramangala 96 mm, HAL Mahadevapura ಏರಿಯಾದಲ್ಲಿ 93 mm. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಳೆ ಬೀಳುವಾಗ, that too in small intensity.
ಒಂದೇ ದಿನದಲ್ಲಿ ಬ್ರ್ಯಾಂಡ್ ಬೆಂಗಳೂರು ಆಗಲ್ಲ.
ಬ್ರ್ಯಾಂಡ್ ಬೆಂಗಳೂರು ಒಂದಿನದಲ್ಲಿ ಮಾಡೋಕ್ಕಾಗಲ್ಲ ರೀ. ಈಗ 20,000 ಕೋಟಿ ಅಂಡರ್ ಪಾಸ್ ಮಾಡ್ತಾ ಇದೀವಿ, ಟನಲ್ ಮಾಡ್ತಾ ಇದೀವಿ. ಈಗ ಮಂಡ್ಯ ನನ್ನ ಕ್ಷೇತ್ರಕ್ಕೆ ಎಷ್ಟು ಕೋಟಿ ಬಂದಿದೆ ಗೊತ್ತಾ ನಿಮಗೆ? ಇತಿಹಾಸದಲ್ಲಿ ಬಂದಿಲ್ಲ. 2 ವರ್ಷದಲ್ಲಿ ದುಡ್ಡು ಬಂದಿದೆ. ಕಾವೇರಿ ನಿಗಮದಿಂದ 220 ಕೋಟಿ ಬಂದಿದೆ. ಜಲಧಾರೆಯಲ್ಲಿ 450 ಕೋಟಿ ಬಂದಿದೆ. ಹಂಪಾಪುರ ಪವರ್ ಸ್ಟೇಷನ್ಗೆ 600 ಕೋಟಿ ಬಂದಿದೆ. ಇದೆಲ್ಲ.
ರಾಜಕಾರಣಿಗಳು ಇರೋದೇ ರಾಜಕೀಯ ಮಾಡಕ್ಕಲ್ವಾ? ಅದು ಯಾವುದೇ ವಿಚಾರ ಆಗಿರ್ಬಹುದು, ದೇಶದ ಆಂತರಿಕ ಭದ್ರತೆ ವಿಚಾರ ಆಗಿರಬಹುದು, ಅಥವಾ ಪಾಕಿಸ್ತಾನ ಭಾರತದ ನಡುವೆ ಆದ ಯುದ್ಧದ ಪರಿಸ್ಥಿತಿ ಆಗಿರಬಹುದು, ಅಥವಾ ಬೆಂಗಳೂರಿನ ಮಳೆನೇ ತಗೊಳ್ಳಿ, ರಾಜಕಾರಣಿಗಳು ಇರೋದೇ ರಾಜಕಾರಣ ಮಾಡೋಕೆ. ಸ್ಟ್ಯಾಂಡರ್ಡ್ ಡೈಲಾಗ್ಗಳನ್ನ ಹೇಳಿ ತಮ್ಮ ಮೇಲಿರುವ ಹೊಣೆಗಾರಿಕೆಯಿಂದ ತಪ್ಪಿಸ್ಕೊಳ್ಳಿಕ್ಕೆ, ಅಥವಾ ವಿರೋಧ ಪಕ್ಷದ ಸ್ಥಾನದಲ್ಲಿದ್ದವರು ಆಡಳಿತ ಪಕ್ಷದ ಕಡೆಗೆ ಬೊಟ್ಟು ಮಾಡ್ಬಿಟ್ಟು ನೋಡಿ ಇವ್ರ ಸರ್ಕಾರ ಹಂಗಾಗಿ ಹಿಂಗಾಗ್ತಿದೆ ಇಷ್ಟೇ. ಅದು ಯಾವುದೇ ಪಕ್ಷ ಇರಲಿ, ಬಿಜೆಪಿನೋ ಕಾಂಗ್ರೆಸ್ಸೋ ಜೆಡಿಎಸ್ಸೋ ಮತ್ತೊಂದು ಮಗದೊಂದು, ಅವ್ರ ಬಾಯಿಂದ ಬರೋದು ಅದೇ ಓಬಿರಾಯನ್ ಕಾಲದ ಡೈಲಾಗ್ಗಳು. ಮಳೆ ವಿಚಾರದಲ್ಲೂ ಆಗಿದ್ದದೆ, ಮಳೆ ವಿಚಾರದಲ್ಲೂ ಆಗಿದ್ದದೆ. ಒಂದು ಕಡೆಯಲ್ಲಿ DCM DK Shivakumar ಅವರು ಬ್ರ್ಯಾಂಡ್ ಬೆಂಗಳೂರಿನ ಕನಸು ಕಂಡವರು, ಅವರನ್ನ ಸ್ವಾಮಿ ಹಿಂಗಾಗೋಗ್ಬಿಟ್ಟಿದೆ, ಮಳೆ ಬಂದು ಕಾಂಪೌಂಡ್ ಕುಸಿದು ಓರ್ವ ಮಹಿಳೆ ಸಾವನ್ನಪ್ಪಿದ್ದಾರೆ ಅಂತಂದ್ರೆ we know DK Shivakumar ಅವ್ರು ಹೋಗಿ ಅಲ್ಲಿ ಕಾಂಪೌಂಡ್ ಇಟ್ಕೊಂಡು ಮಹಿಳೆ ಪ್ರಾಣ ರಕ್ಷಣೆ ಮಾಡ್ಲಿಕ್ಕೆ ಆಗಲ್ಲ. ಅಥವಾ ಖಾಸಗಿ ಕಟ್ಟಡದ ಕಾಂಪೌಂಡ್ ಬಿದ್ದು ಓರ್ವ ಮಹಿಳೆ ಸಾವನ್ನಪ್ಪಿದ್ರೆ ಅದಕ್ಕೆ ಸರ್ಕಾರ ಹೊಣೆ ಅಂತ ಹೇಳಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಸೆನ್ಸಿಬಲ್ ರಿಯಾಕ್ಷನ್, ಮಾನವೀಯತೆ ದೃಷ್ಟಿಯಿಂದ ಹಿಂಗೊಂದು ಅಚಾತುರ್ಯ ಆಗ್ ಹೋಗಿದೆ, ಆಗ್ಬಾರ್ದಾಗಿತ್ತು. ಸರ್ಕಾರ ಇನ್ ಮುಂದೆ ಈ ರೀತಿ ಆಗದೆ ಇರೋ ರೀತಿಯಲ್ಲಿ ಏನ್ ಕ್ರಮ ಕೈಗೊಳ್ಳಿಕ್ ಸಾಧ್ಯ ಅನ್ನೋದನ್ನ ಕೈಗೊಳ್ಳುತ್ತೆ. ಹೀಗೆ ಹೇಳೋಕೆ ಏನ್ ಕಷ್ಟ? ಸಣ್ಣ ಪುಟ್ಟ ಘಟನೆ ಅಂದ್ಬಿಟ್ರು. ಓರ್ವ ಮಹಿಳೆಯ ಪ್ರಾಣ ಹೋಗಿರೋ ವಿಚಾರಕ್ಕೆ, ಬೆಂಗಳೂರಿನ ಜನರ ಬದುಕು ಬೀದಿ ಪಾಲಾಗಿರೋ ವಿಚಾರಕ್ಕೆ, ಇದರ ಜೊತೆ ಜೊತೆಯಲ್ಲೇ ಗಣಿಗಾರವಿ ಅವ್ರನ್ನ ಕೇಳಿದ್ರೆ ಬ್ರ್ಯಾಂಡ್ ಬೆಂಗಳೂರು ರಾತ್ರೋರಾತ್ರಿ ಆಗೋದಿಲ್ಲ, ವಿರೋಧ ಪಕ್ಷದವ್ರು ಆರೋಪ ಮಾಡೋಕಿದ್ದಾರೆ ಅಂತ ಹೇಳ್ಬಿಟ್ರು. ರಾಜಕಾರಣ ಇಂಥ ವಿಚಾರದಲ್ಲೂ ಬೇಕಾ? ಆಕ್ಷನ್ ಮೋಡ್ ಅನ್ನ ಬಯಸೋ ಸಂದರ್ಭದಲ್ಲಿ ನೀವು ಡೈಲಾಗ್ ಗಳನ್ನ ಕೇಳ್ಕೊಂಡು ಕೂರ್ಬೇಕಾ ಜನ? ಹೆಂಗಿತ್ತು ರಾಜಕಾರಣಿಗಳ ರಾಜಕೀಯ ಹೇಳಿಕೆ ಗಮನಿಸಿ.
ಒಂದೇ ಒಂದು ಸ್ಮಾಲ್ ಸಣ್ಣ ಇನ್ಸಿಡೆಂಟ್, ಒಂದು ಡೆತ್ ಬಗ್ಗೆ ನನಗೊಂದು ಮಾಹಿತಿ ಇದೆ.
ಬ್ರ್ಯಾಂಡ್ ಬೆಂಗಳೂರು ಒಂದಿನದಲ್ಲಿ ಮಾಡೋಕ್ಕಾಗಲ್ಲ ರೀ.
ಒಂದೇ ಒಂದು ಮಳೆಗೆ ಬೆಂಗಳೂರು ಎಕ್ಸ್ಪೋಸ್. ಕಾಂಗ್ರೆಸ್ ಬಿಜೆಪಿ ಮಧ್ಯೆ ಶುರುವಾಯಿತು ಅಭಿವೃದ್ಧಿ ವಾರ್. ಮಳೆ, ಮಹಾಮಳೆ ಬೆಂಗಳೂರಿನಲ್ಲಿ ತಡರಾತ್ರಿ ಸುರಿದಿದ್ದು ಅಂತಿಂತ ಮಳೆಯಲ್ಲ, ಪ್ರವಾಹದ ಮಳೆ. ಒಂದೇ ಒಂದು ಮಳೆಗೆ ಸಿಲಿಕಾನ್ ಸಿಟಿ ಮತ್ತೆ ಎಕ್ಸ್ಪೋಸ್ ಆಗಿದೆ. ಬ್ರ್ಯಾಂಡ್ ಬೆಂಗಳೂರು ಮಾಡ್ತೇವೆ ಎಂದು ಅಧಿಕಾರಕ್ಕೇರಿದ ಕಾಂಗ್ರೆಸ್ ಪಕ್ಷ ಕಳೆದ 2 ವರ್ಷದಿಂದಲೂ ಹೇಳಿದ ಕಥೆಯನ್ನೇ ಹೇಳುತ್ತಿದೆ. ಈ ಮಧ್ಯೆ ಬಿಜೆಪಿ ಮತ್ತು ಕಾಂಗ್ರೆಸ್ ಮಧ್ಯೆ ಅಭಿವೃದ್ಧಿ ವಾರ್ ಜೋರಾಗಿದೆ. ಮಹಿಳೆ ಸಾವು ಸ್ಮಾಲ್ ಇನ್ಸಿಡೆಂಟ್ ಎಂದ ಡಿಸಿಎಂ ಸಾಹೇಬ್ರು. ಬೆಂಗಳೂರಿನ ಜನರು ನಮಗೆ ಬ್ರ್ಯಾಂಡ್ ಬೆಂಗಳೂರು ಮಾಡಿ, ಗ್ರೇಟರ್ ಬೆಂಗಳೂರು ಮಾಡಿ ಎಂದು ಕೇಳಿರಲಿಲ್ಲ. ಹಿಂದಿನ ಸರ್ಕಾರಗಳು ಈ ಮಹಾನಗರ ನಿರ್ವಹಣೆಯಲ್ಲಿ ಸೋತಿದ್ದಕ್ಕೆ ಕಾಂಗ್ರೆಸ್ಗೆ ಅವಕಾಶ ನೀಡಿದ್ರು. ಆದ್ರೆ ಮಾತ್ರ ನೀವು ಕಳೆದ 2 ವರ್ಷದಿಂದ ಆಡಿದ್ದೇ ಆಡೋ ಮಾತುಗಾರನಂತೆ ನಮ್ಮ ಡಿಸಿಎಂ ಸಾಹೇಬ್ರು ಉತ್ತರ ನೀಡ್ತಾರೆ. ಇನ್ನು ಮಳೆ ಅವಾಂತರದಲ್ಲಿ ಸಾವಿಗೀಡಾದ ಮಹಿಳೆಯದ್ದು ಸಣ್ಣ ಇನ್ಸಿಡೆಂಟ್ ಅಂತೆ.
ಒಂದೇ ಒಂದು ಸ್ಮಾಲ್ ಸಣ್ಣ ಇನ್ಸಿಡೆಂಟ್, ಒಂದು ಡೆತ್ ಬಗ್ಗೆ ನನಗೊಂದು ಮಾಹಿತಿ ಇದೆ. ನಾನು ನಿನ್ನೆ ರಾತ್ರಿ ಬಂದೆ. ನಾನು ನಿನ್ನೆ ರಾತ್ರಿ ಕೂಡ ಮಳೆ ಬಂತು, ಎಲ್ಲೂ ಏನು ಯಾವ ಆಘಾತನೂ ಆಗಿಲ್ಲ. ಇವತ್ತು ಕೂಡ ಏನಂತ ಎಲ್ಲ ಕೂಡ ಈಗಾಗಲೇ ನಮ್ಮ ಅಧಿಕಾರಿಗಳು ವಾರ್ ಫುಟ್ ಅಲ್ಲಿ ಇದ್ದಾರೆ. ಕೆಲವು ಜಾಗದಲ್ಲಿ ಮಳೆ ಬಂದಾಗ ಪರ್ಮನೆಂಟ್ ಆಗುವಂಥದ್ದು, ಕೆಲವು ಕೆಳಗಡೆ ಮನೆಗಳು ಕಟ್ಕೊಂಡ ಜಾಗಗಳಿದೆ. ಈಗ ನಾನು ಮುಖ್ಯಮಂತ್ರಿಗಳು ಇದಾದ್ಮೇಲೆ ನಾನು ಮುಖ್ಯಮಂತ್ರಿಗಳ ಹತ್ರ ಮಾತಾಡಿದ್ದೀನಿ. ನಾನು ಇಲ್ಲೇ ಇರಬೇಕು ಅಂತ ಬಂದಿದ್ದೆ ನಾನು.
ಬಿಬಿಎಂಪಿ ಆಡಳಿತದ ವಿರುದ್ಧ ಸಚಿವ ಪರಮೇಶ್ವರ್ ಬೇಸರ.
ಡ್ರೈನೇಜ್ ಸಿಸ್ಟಮ್ಸ್ ಅಲ್ಲೆಲ್ಲ ಕ್ಲಾಗಿಂಗ್ ಆಗಿ ಬಹಳ ಅಸ್ತವ್ಯಸ್ತ ಆಗಿದೆ. ಜನಗಳಿಗೆ ಬಹಳ ತೊಂದರೆ ಆಗಿದೆ. ವಿಶೇಷವಾಗಿ ಸೌತ್ ಇಂದ ನಾರ್ತಿಗೆ ಹೋಗೋದಕ್ಕೆ ಅಥವಾ ಸಿಲ್ಕ್ ಬೋರ್ಡ್ ಹತ್ರ ವಿಪರೀತ ನೀರೆಲ್ಲ ಇದಾಗಿದೆ ಅಂತ, ಫ್ಲಡಿಂಗ್ ಆಗಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇದರಿಂದ ಟ್ರಾಫಿಕ್ ಕೂಡ ಬಹಳ ತೊಂದರೆ ಆಗಿದೆ. ಆ ಕಡೆಯಿಂದ ಯಾರು ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತೇಳಿ ಹೇಳ್ತಿದ್ದಾರೆ.
ಬಿಬಿಎಂಪಿ ಸ್ವಲ್ಪ ಮುಂಜಾಗೃತಾ ಕ್ರಮ ತಗೊಂಡಿದ್ದಿದ್ರೆ ಚೆನ್ನಾಗಿರ್ತಾ ಇತ್ತು. ಆಮೇಲೆ ಇನ್ನೊಂದು ತೊಂದರೆ ಏನಂದ್ರೆ ಬಹಳಷ್ಟು ಕಡೆ ಈ ವೈಟ್ ಟಾಪಿಂಗು.
ದೊಡ್ಡ ಮಳೆಗೆ ಸಣ್ಣ ಸಣ್ಣ ಸಮಸ್ಯೆ ಆಗುತ್ತೆ.
ರಾತ್ರಿ ಇಡೀ ಸ್ವಲ್ಪ ಬಹಳ ಜಾಸ್ತಿ ರೈನ್ಫಾಲ್, ಬಹಳ ಜಾಸ್ತಿ ಮಳೆ ಬಿತ್ತು. 20 ಲಾಸ್ಟ್ ಡಿಕೇಡ್ ನಲ್ಲಿ this the second highest rainfall in couple of local, 104 mm rainfall in areas. ಕೆಂಗೇರಿನಲ್ಲಿ 132, Chowdeshwari ನಗರ್ನಲ್ಲಿ 103 mm, Koramangala 96 mm, HAL Mahadevapura ಏರಿಯಾದಲ್ಲಿ 93 mm. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಳೆ ಬೀಳುವಾಗ, that too in small intensity.
ಒಂದೇ ದಿನದಲ್ಲಿ ಬ್ರ್ಯಾಂಡ್ ಬೆಂಗಳೂರು ಆಗಲ್ಲ.
ಬ್ರ್ಯಾಂಡ್ ಬೆಂಗಳೂರು ಒಂದಿನದಲ್ಲಿ ಮಾಡೋಕ್ಕಾಗಲ್ಲ ರೀ. ಈಗ 20,000 ಕೋಟಿ ಅಂಡರ್ ಪಾಸ್ ಮಾಡ್ತಾ ಇದೀವಿ, ಟನಲ್ ಮಾಡ್ತಾ ಇದೀವಿ. ಈಗ ಮಂಡ್ಯ ನನ್ನ ಕ್ಷೇತ್ರಕ್ಕೆ ಎಷ್ಟು ಕೋಟಿ ಬಂದಿದೆ ಗೊತ್ತಾ ನಿಮಗೆ? ಇತಿಹಾಸದಲ್ಲಿ ಬಂದಿಲ್ಲ. 2 ವರ್ಷದಲ್ಲಿ ದುಡ್ಡು ಬಂದಿದೆ. ಕಾವೇರಿ ನಿಗಮದಿಂದ 220 ಕೋಟಿ ಬಂದಿದೆ. ಜಲಧಾರೆಯಲ್ಲಿ 450 ಕೋಟಿ ಬಂದಿದೆ. ಹಂಪಾಪುರ ಪವರ್ ಸ್ಟೇಷನ್ಗೆ 600 ಕೋಟಿ ಬಂದಿದೆ. ಇದೆಲ್ಲ.